Hi, welcome to Navya Mithun YouTube channel. So ಇವತ್ತು ನಾನು ಏನು ಸ್ಪೆಷಲ್ ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಇವಾಗ ಮಾವಿನಕಾಯಿ ಸೀಸನ್, ಹಾಗಾಗಿ ಮಾವಿನಕಾಯಿಂದ ಹೇಗೆ ಉಸ್ಲಿ ಮಾಡೋದು ಅತಿ ಸುಲಭವಾಗಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗಿರ್ಬೋದು, ಇಲ್ಲ ಮಧ್ಯಾಹ್ನ ಲಂಚು ಕೂಡ ಮಾಡ್ಬೋದು, ಇಲ್ಲ ರಾತ್ರಿ ಬಂದು ಸ್ಟ್ರೈನ್ ಆಗಿರುತ್ತೆ ಏನು ಮಾಡಬೇಕು ಅನ್ನೋ ಟೈಮಲ್ಲಿ ಬೇಕಾ ಈ Easy recipe ಆದಂಥ ಮಾವಿನಕಾಯಿ ಉಸ್ಲಿ ಮಾಡಿ. ಅದನ್ನು ಮಾಡಬೇಕಾದ್ರೆ ಏನು ಮಾಡಬೇಕು, ಯಾರೆಲ್ಲ ಮೊದಲನೇ ಸತಿ ನೋಡ್ತಾ ಇದ್ದೀರಾ, ಸೊ subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕೊನೆ ತನಕ ವಾಚ್ ಮಾಡೋದನ್ನ ಮರಿಬೇಡಿ.
ಮಾವಿನಕಾಯಿ ಉಸ್ಲಿಗೆ ಏನೆಲ್ಲ ಐಟಮ್ಸ್ ಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಆಲೂಗೆಡ್ಡೆ ಹೆಚ್ಚಿಟ್ಕೊಂಡಿದ್ದೀನಿ, ಕ್ಯಾರೆಟು ಹೆಚ್ಚಿಟ್ಕೊಂಡಿರೋದು, ಮತ್ತು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀವಿ. ಇದು ಸಾಂಬಾರು ಪುಡಿ, ಕಾಯಿ ತುರಿ, ಮೊಳಕೆ ಕಾಳು, ಆಮೇಲೆ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಮಾವಿನಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ, ಬೆಲ್ಲ, ಉಪ್ಪು, ಕಲ್ಲುಪ್ಪು, ಸಾಸಿವೆ, ಎಣ್ಣೆ, ಅಕ್ಕಿ, ಹಾಗೆ ನೀರು. ಇದಿಷ್ಟು ಯೂಸ್ ಆಗುತ್ತೆ ಅಕ್ಕಿ ಉಸ್ಲಿ ಮಾಡೋಕ್ಕೆ, ಮಾವಿನಕಾಯಿ ಅಕ್ಕಿ ಉಸ್ಲಿಗೆ. ಮೊದಲನೇದಾಗಿ ಒಂದು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೆ. ಆ ಬಾಣಲಿಗೆ ನಾನು ಅಕ್ಕಿ ಒಂದು ಲೋಟ ಅಕ್ಕಿ ತೊಗೊಂಡು ಫ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಯಾವ ರೀತಿ ಫ್ರೈ ಮಾಡ್ತಾ ಇರಬೇಕು ಅಂದರೆ ಅದು ಲೈಟಾಗಿ ವೈಟ್ ಆಗುತ್ತೆ. ಅದು ವೈಟ್ ಕಲರ್ ಬರೋ ತನಕ ಫ್ರೈ ಮಾಡಿ. ಹಂಗಂದ್ಬಿಟ್ಟು ಹೈಯಲ್ಲಿ ಇಟ್ಕೊಂಡು ದಯವಿಟ್ಟು ಫ್ರೈ ಮಾಡಬೇಡಿ, ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಸೊ ನೋಡ್ತಾ ಇದ್ದೀರಾ, ಲೈಟಾಗಿ ಅದು ವೈಟ್ ಆಯಿತು. ವೈಟ್ ಆಗಿದ ತಕ್ಷಣ ಇದನ್ನು ಮತ್ತೆ ಒಂದು ಸೈಡಿಗೆ ತೊಗೋಬೇಕು. ಅದಾದಮೇಲೆ ನಾನು ಡೈರೆಕ್ಟಾಗಿ ಕುಕ್ಕರಲ್ಲೇ ಮಾಡ್ತಾಯಿದ್ದೆ. ಕುಕ್ಕರಲ್ಲಿ ಮೊದಲನೇದಾಗಿ ಎಣ್ಣೆ ಹಾಕಿದ ತಕ್ಷಣ ಸಾಸಿವೆ, ಇದು ಮಾಮೂಲಿ ಕರಿ ಸಾಸಿವೆ, ಬಿಳಿ ಸಾಸಿವೆ ಎರಡು ಮಿಕ್ಸಾಗಿ ಹಾಕಿರೋವಂಥದ್ದು. ಆಮೇಲೆ ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ನಾನು ಸಣ್ಣ ಸಣ್ಣ ಪೀಸಸ್ ಮಾಡಿ ಹಾಕಿದೆ. ಯಾಕೆಂದರೆ ದೊಡ್ಡದಾಗಿ ಪೀಸ್ ಮಾಡಿ ಹಾಕಿದ್ವಿ ಅಂದರೆ ಎಲ್ಲರೂ ತಿನ್ನಲ್ಲ, ಸೈಡಿಗೆ ತೆಗೆದಿಡ್ತಾರೆ. ಅದಕ್ಕೆ ಫುಲ್ಲು ಸಣ್ಣ ಸಣ್ಣ ಪೀಸಸ್ ಮಾಡಿ ಹಾಕಿದ ನಂತರ ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಕಡಲೆದು ಮೊಳಕೆ ಕಾಳು ಬಂದಿರುವಂಥ ಕಡಲೆನ ನಾನು ಅದಕ್ಕೆ ಹಾಕಿದೆ. ಅದಾದಮೇಲೆ ಎಲ್ಲನೂ ಫ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಇದನ್ನು ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀವಿ, ನೀವು ಬೇಕಾದ್ರೆ ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ಮಾಡೋದಕ್ಕೆ ಬಗ್ಗಿಸ್ಲೂಬೋದು. ನಾನು ಡೈರೆಕ್ಟಾಗಿ ಮಾಡೋದು ತೋರಿಸ್ತಾ ಇದ್ದೀನಿ. ಅದಾದ ನಂತರ ಈರುಳ್ಳಿ ಆದಮೇಲೆ ಕ್ಯಾರೆಟ್ ಆಗಿದ ತಕ್ಷಣ ಆಲೂಗೆಡ್ಡೆ, ಮಾವಿನಕಾಯಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ವಿ, ಅದನ್ನು ಹಾಕಿದೆ. ಹುಳಿ ಇರುತ್ತೆ ಅಂದ್ಬಿಟ್ಟು ಮಾವಿನಕಾಯಿ. ಆಲೂಗೆಡ್ಡೆನ ನಾನು ಸಿಪ್ಪೆ ತೆಗೆದಿಲ್ಲ. ಏನಕ್ಕೆ ಅಂದರೆ ಸಿಪ್ಪೆ ತೆಗೆದು ಹಾಕಿದ್ರೆ ಹಾಗೆ ಮುದ್ದೆ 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 ಥರ ಆಗ್ಬಿಡುತ್ತೆ. ಹಾಗೆ ಸಿಪ್ಪೆ ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಇದು ಮಣ್ಣಿಂದ ಬೆಳೆದಿರುವಂಥದ್ದಾಗಿರೋದ್ರಿಂದ ನಾನು ಸ್ವಲ್ಪ ಹಾಗೆ ಆಲೂಗೆಡ್ಡೆನ ಕ್ಲೀನಾಗಿ ವಾಶ್ ಮಾಡಿ ಕಟ್ ಮಾಡಿದ್ದೆ. ಅದಾದಮೇಲೆ ಒಂದು ಲೋಟ ಅಕ್ಕಿಗೆ ನಾನು 3 ಲೋಟದಷ್ಟು ನೀರನ್ನ ಹಾಕಿದೆ. ಫಸ್ಟು ನಾನು ಅಕ್ಕಿ ಹಾಕೋಕ್ಕೆ ಮುಂಚೆನೇ ನೀರು ಹಾಕಿ ಅದಕ್ಕೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಆಮೇಲೆ ಉಪ್ಪು ಕೂಡ ಅದಕ್ಕೆ ಹಾಕಿದೆ. ಅದಾದಮೇಲೆ ಬೆಲ್ಲ, ಅದು ಸ್ವಲ್ಪ ಸ್ವೀಟ್ ಬರಲಿ ಅನ್ನೋ ಕಾರಣಕ್ಕೆ, ಯಾಕೆಂದರೆ ಹುಳಿಗೆ ನಾವು ಮಾವಿನಕಾಯಿ ಹಾಕಿದ್ವಿ, ಹಾಗಾಗಿ ಬೆಲ್ಲ, ಅದಾದಮೇಲೆ ಸಾಂಬಾರು ಪೌಡರ್, ಇದಿಷ್ಟು ಹಾಕಿ ಫ್ರೈ ಮಾಡಿದೆ. ಮತ್ತು ಅದಾದಮೇಲೆ ಇನ್ನೊಂದು ಕಡೆ ನಾನು ಹುರಿದಿರೋ ಅಕ್ಕಿನ ನೀರಿಗೆ ಹಾಕಿ ಒಂದು ಕಡೆ ಇನ್ನೊಂದು ಸತಿ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಾದಮೇಲೆ ಅಷ್ಟರಲ್ಲಿ ಈ ಕಡೆ ಬಂದು ನಾವು ಸ್ಟವ್ ಮೇಲೆ ಏನು ಪಾತ್ರೆಯಲ್ಲಿ ಇಟ್ಟಿದ್ವಲ್ವ ಕುಕ್ಕರಲ್ಲಿ, ಅದು ಕುದಿ ಬಂತು. ಕುದಿ ನೋಡ್ತಾ ಇದ್ದೀರಾ ನೀವೇ, ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಲಾಸ್ಟ್ಗೆ ಅಕ್ಕಿ ಹಾಕ್ಬಿಟ್ಟು ವಿಷಲ್ ಕೂಗಿಸ್ದೆ. ನೋಡಿ, ಈ ವಿಷಲ್ ಆದಮೇಲೆ ಹೇಗಾಗಿದೆ ಮಾವಿನಕಾಯಿ ಅಕ್ಕಿ ಉಸ್ಲಿ. ಸೊ ಅದಾದಮೇಲೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ವಿ. ಸೊ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನೀವು ಬೇಕಾದ್ರೆ ಹುಣಸೆಹಣ್ಣು ಕೂಡ ಹಾಕ್ಬೋದು ಹುಳಿಗೆ, ಬಟ್ ನಾವಿದು ಮಾವಿನಕಾಯಿ ಹಾಕಿರೋದ್ರಿಂದ ಹುಣಸೆಹಣ್ಣನ್ನು ಹಾಕಿಲ್ಲ. ಬೇಕಾದ್ರೆ ನೀವು ಹುಣಸೆಹಣ್ಣಿನ ಅಕ್ಕಿ ಉಸ್ಲಿ ಕೂಡ ಚೆನ್ನಾಗಿರುತ್ತೆ, ಅದು ಕೂಡ ಟ್ರೈ ಮಾಡ್ಬೋದು. ಎಸ್, ಟಣಾನ್ ರೆಡಿ ಆಗಿದೆ ಮಾವಿನಕಾಯಿ ಅಕ್ಕಿ ಉಸ್ಲಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ. ನೀವು ಕೂಡ ಟ್ರೈ ಮಾಡಿ ಮನೇಲಿ ಒಂದು ಸತಿ ತಿಂದು ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಟೇಸ್ಟಿಯಾಗಿ ಸೂಪರಾಗಿರುವಂಥ ಮಾವಿನಕಾಯಿ ಉಸ್ಲಿ ಮಾಡೋದು. ಸೊ ನಾನು ಬರ್ತೀನಿ ಮತ್ತೆ ಹೊಸ ವೀಡಿಯೋಗಳೊಂದಿಗೆ. Love you, take care, bye.